ಸರ್, ಈಗ ಮತ್ತೆ ಕುಮಾರಸ್ವಾಮಿ ಅವ್ರ ಜೊತೆ ಸಿನಿಮಾ ಮಾಡೋಂಥ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು, ಆ ರೀತಿಯ ಒಂದು ಪ್ಲ್ಯಾನ್ ಶುರುವಾಗಿದೆ ಅನ್ನುವಂಥದ್ದು ಸರ್ ಸದ್ಯಕ್ಕೆ.
ಇಲ್ಲ, ಇದು ಹಳೆ ಕಮಿಟ್ಮೆಂಟ್. ಇದು 2004-5ರಲ್ಲಿ ಮಾಡಬೇಕಾಗಿದ್ದಂಥ ಒಂದು ಸಿನಿಮಾ ಇದು. ಆಗ ಅದರ ತಯಾರಿ ಆಗಿತ್ತು ಮತ್ತು ಅದಕ್ಕೆ ಸಂಬಂಧಪಟ್ಟ ಕಲಾವಿದರನ್ನೆಲ್ಲ ಅವಾಗ ಭೇಟಿಯಾಗಿದ್ವಿ. ಕಮಲ್ ಹಾಸನ್ ಅವರು ನಾಯಕರಾಗಿ, ಐಶ್ವರ್ಯ ರೈ ಅವರು ನಾಯಕಿಯಾಗಿ ಯಾವತ್ತು ನಮ್ಮ ಮಾತುಕತೆಯಲ್ಲಿತ್ತು. ಕಮಲ್ ಹಾಸನ್ ಅವ್ರನ್ನ ಕುಮಾರಸ್ವಾಮಿಯವರು ನಾನು ಇಬ್ಬರು ಕೂಡ ಹೋಗಿ ಭೇಟಿಯಾಗಿ ಅವ್ರ ಕತೆ ಕೂಡ ನರೇಟ್ ಮಾಡಿದ್ವಿ. ಅದಾದ ನಂತರ ಅವ್ರು ಮುಖ್ಯಮಂತ್ರಿಗಳಾದರು. ಅದಾದಮೇಲೆ ನಾನು ಸ್ವಲ್ಪ ಈ ಕಡೆ ಬ್ಯುಸಿ ಆದೆ, ಅದು ಕೈಗೂಡಲಿಲ್ಲ. ಈಗ ಮತ್ತೆ ಅದಕ್ಕೆ ಒಂದು ಚಾಲನೆ ಸಿಗುವಂಥ ಸೂಚನೆಗಳು ಕಾಣ್ತಾ ಇದೆ. ಈಗ ಇನ್ನೂ ಏನೂ ಇಲ್ಲ, ಇನ್ನೂ ಸದ್ಯಕ್ಕೆ ಒಂದು ಸಣ್ಣ ಮೀಟಿಂಗ್ ಆಗಿದೆ ಅಷ್ಟೇ. ಮಾಡಬೇಕು ಅನ್ನೋದು ಒಂದು ನಿರ್ಧಾರ ಆಗಿದೆ, ಮುಂದೇನು ಅನ್ನೋದು ಗೊತ್ತಿಲ್ಲ ಅದು. ಬಟ್ ಏನು ಅಂದರೆ ಭಾಳ ಉತ್ತಮವಾದಂಥ ಕಾದಂಬರಿ ಅದು. ವ್ಯಾಸರಾಯ ಬಲ್ಲಾಳರ ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಕಾದಂಬರಿ. ಇವತ್ತಿನ ಕಾಲಘಟ್ಟಕ್ಕೆ ಈ ಥರದೊಂದು ಕಥಾವಸ್ತುಗಳು ಖಂಡಿತವಾಗ್ಲೂ ಚಿತ್ರರಂಗಕ್ಕೆ ಬೇಕು. ಯಾಕೆಂದರೆ ಮೌಲ್ಯ ಇರ್ತಕ್ಕಂಥದ್ದು, ಮೌಲ್ಯಾಧಾರಿತ ಸಿನಿಮಾಗಳೇ ಇವಾಗ ನಮಗೆ ಕಣ್ಮರೆ ಆಗೋಗ್ತಾ ಇದೆ, ಕಾಣಿಸ್ತಾ ಇಲ್ಲ ನಮ್ಮಲ್ಲಿ. ಸಿನಿಮಾಗಳು ಬರ್ತಾ ಇದೆ ಅಷ್ಟೇ. ಹಾಗಾಗಿ ವ್ಯಾಲ್ಯೂಸ್ ಇರುವಂಥ ಸಿನಿಮಾಗಳು ಬರಲೇಬೇಕು. ಆ ಒಂದು ವಿಚಾರದಲ್ಲಿ ಯೋಚನೆ ಮಾಡುವಾಗ ನಮಗೆ ನಿರ್ಮಾಪಕರ ಮೇಲೆ ತುಂಬ ಹೆಮ್ಮೆ ಆಗುತ್ತೆ. ಯಾಕೆಂದರೆ ಅವ್ರು ಯಾವಾಗ ಸಿನಿಮಾ ಮಾಡಿದ್ರು ಕೂಡ ನಾನು ಮಾಡಿದಂಥ ಸಿನಿಮಾಗಳಲ್ಲಿ ವ್ಯಾಲ್ಯೂಸ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ನೀವು ಸೂರ್ಯವಂಶ ತಗೊಳ್ಳಿ, ಮೇ ಬಿ ಅದು ರೀಮೇಕ್ ಆಗಿರ್ಬೋದು, ಇವತ್ತಿಗೂ ಕೂಡ ಅದು ಫ್ರೆಶ್ ಆಗಿದೆ ಪಿಕ್ಚರ್. ಯಾಕೆಂದರೆ ಅದರಲ್ಲಿ ಅಷ್ಟು ಮೌಲ್ಯಾಧಾರಿತ ವಸ್ತುಗಳಿದೆ. ಅದಾದಮೇಲೆ ಚಂದ್ರಚಕೋರಿ ಕೂಡ ಅಷ್ಟೇ. ಚಂದ್ರಚಕೋರಿ ಒಂದು ಪ್ರೇಮ ಕಥಾನಕ, ಆದರೆ ಅದರಲ್ಲಿರ್ತಕ್ಕಂಥ ವ್ಯಾಲ್ಯೂಸ್ ಇದೆಯಲ್ಲ, ಎವರ್ಗ್ರೀನ್ ಅದು. ಅವತ್ತಿನ ಕಾಲಕ್ಕೆ ಆ ಸಿನಿಮಾ ದೊಡ್ಡ ಬಡ್ಜೆಟ್ ಸಿನಿಮಾ ಅದು. ಹೊಸಬ್ರ ಮೇಲೆ 6 ಕೋಟಿ ರೂಪಾಯಿ, 6.5 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡೋದು ತುಂಬ ಸಾಹಸದ ಕೆಲಸ. ಅದೇನನ್ನು ತೋರಿಸುತ್ತೆ ಅಂದರೆ ನಿರ್ಮಾಪಕರ ಬದ್ಧತೆಯನ್ನು ತೋರಿಸುತ್ತೆ. ಈ ನಮ್ಮ ಕುಮಾರಣ್ಣವ್ರು ಬಂದು ಬರೀ ಸಿನಿಮಾ ಮಾಡಬೇಕು ಅಷ್ಟೇ ಹೇಳಲ್ಲ, ಸಿನಿಮಾನ ಚೆನ್ನಾಗಿ ಮಾಡಬೇಕು ಅಂತ ಹೇಳ್ತಾರೆ. ಬಡ್ಜೆಟ್ಟು ಲಿಮಿಟ್ ಇರಲ್ಲ ಅವರಲ್ಲಿ. ಅವ್ರಿಗೆ ನೋಡೋವಾಗ ಏನೋ ಹೊಸದಾಗಿ ಕಾಣಬೇಕು, ಶ್ರೀಮಂತಿಕೆಯಿಂದ ತುಂಬಿರಬೇಕು ಪ್ರತಿ ಫ್ರೇಮ್ಗಳು ಕೂಡ. ಅದನ್ನು ಅವ್ರು ತುಂಬ ಆಸೆ ಪಡ್ತಾರೆ. ಹಾಗಾಗಿ ಭಿನ್ನವಾದ ಪ್ರಯತ್ನಗಳು ಅವರಲ್ಲಿ ನಡೀತಾ ಇರ್ತದೆ.